Gangavathy ನಗರದಲ್ಲಿ ಅಕ್ಷರ ಪಬ್ಲಿಕ್ ಶಾಲೆಯ ಅಧ್ಯಕ್ಷರಾದ ಚೇತನ್ ರೆಡ್ಡಿ ಅವರ ನೇತೃತ್ವದಲ್ಲಿ ಶಿಕ್ಷಕರುಗಳು ಮತ್ತು ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಗರದಲ್ಲಿ ವಿದ್ಯಾರ್ಥಿಗಳಿಂದ ವಿಶ್ವ ಪರಿಸರ ಜಾಗೃತಿಯ ಜಾಥಾವನ್ನು ನಡೆಸುವ ಮೂಲಕ ಪ್ರತಿಯೊಬ್ಬರು ಮರಗಳನ್ನು ನೆಡೆಸುವಂತೆ ಜಾಗೃತಿ ಮೂಡಿಸಲಾಯಿತು.
ಅಕ್ಷರ ಪಬ್ಲಿಕ್ ಶಾಲೆಯ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. 1974ರಿಂದ ನಾವು ಈ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಇದರ ಮುಖ್ಯ ಉದ್ದೇಶ ಏನಂತಂದರೆ, ಜನರಲ್ಲಿ ಜಾಗೃತಿ ಮೂಡಿಸುವ ಬಗ್ಗೆ, ಪರಿಸರ ನಮಗೆ ಎಷ್ಟೊಂದು ಮುಖ್ಯವಾಗಿದೆ ಅನ್ನೋದು ಎಲ್ಲ ಜನಸಾಮಾನ್ಯರಿಗೆ ತಿಳಿಸುವುದೇ ಇದರ ಮುಖ್ಯ ಉದ್ದೇಶ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಹೀಗಾಗಿ ನಾವು ಮಕ್ಕಳ ಅಕ್ಷರ ಪಬ್ಲಿಕ್ ಶಾಲೆಯ ವತಿಯಿಂದ ಮಕ್ಕಳನ್ನು ಕರೆದುಕೊಂಡು ರ್ಯಾಲಿಯನ್ನು ಮಾಡುತ್ತಿದ್ದೇವೆ. ಕಾಡನ್ನು ಬೆಳೆಸಿ, ನಾಡನ್ನು ಉಳಿಸಿ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯ.
ಎಲ್ಲರಿಗೂ ನಮಸ್ಕಾರ. ಇವತ್ತು 5ನೇ ತಾರೀಕು, ಜೂನ್ 5ನೇ ತಾರೀಕು ವಿಶ್ವ ಪರಿಸರ ದಿನಾಚರಣೆ ಆಚರಿಸುತ್ತಿದ್ದೇವೆ. ಪರಿಸರ ತುಂಬ ಎಲ್ಲರಿಗೂ ಮುಖ್ಯ ಆಗಿದೆ. ಈಗಾಗಲೇ ನಾವು ನೋಡಿದ್ದೀವಿ, ಮೊನ್ನೆ 2 ತಿಂಗಳ ಸಮ್ಮರಲ್ಲಿ ನಮ್ಮ ಗಂಗಾವತಿಯಲ್ಲೇ 46, 47 ಡಿಗ್ರಿ ಟೆಂಪ್ರೇಚರ್ ಜಾಸ್ತಿ ಆಗಿದೆ. ಈಗ ಅದನ್ನು ಹೆಂಗೆ ಕಮ್ಮಿ ಮಾಡೋದು ಅನ್ನೋದು ಯಾರಿಗೂ ಯೋಚನೆ ಇಲ್ಲ.
ಅದನ್ನು ಕಮ್ಮಿ ಮಾಡಬೇಕಂದ್ರೆ ಗಿಡಗಳು ಬೆಳೆಸಬೇಕು. ಅದೊಂದೇ ಒಂದು ಮಾರ್ಗ ಇರೋದು. ಆ ಮಾರ್ಗವನ್ನು ಎಲ್ಲ ಮಕ್ಕಳಿಗೂ ಇವತ್ತು ಹೇಳಿ ಅದನ್ನ ಎಲ್ಲರೂ ಒಂದೊಂದು ಗಿಡವನ್ನು ಹಂಚ್ತಾ ಇದ್ದೀವಿ ಎಲ್ಲರಿಗೂ, ಎಲ್ಲ ಮಕ್ಕಳಿಗೂ. ನಮ್ಮ ಶಾಲೆಯ ಎಲ್ಲ ಮಕ್ಕಳು, ಟೀಚರ್ಗಳು ಒಂದೊಂದು ಗಿಡ ನೆಟ್ಬೇಕಂತ ಹೇಳಿ ಇವತ್ತು ಒಂದು ಕಂಕಣವನ್ನು ಕಟ್ಕೊಂಡು ಅದನ್ನ ನಾವು ಪೂರ್ಣಗೊಳಿಸ್ಬೇಕಂತಿದ್ದೀವಿ. ಅದನ್ನು ಮುಂದಿನ ವರ್ಷ ಆದರೂ ನಮ್ಗೆ ಇಷ್ಟು ಬಿಸಿಲು ಇಲ್ದಂಗೆ ಸ್ವಲ್ಪ ಕಮ್ಮಿ ಇರ್ಬೇಕಂತೇಳಿ ಇದೊಂದು ಒಂದು ಚಿಕ್ಕ ಯೋಜನೆ ನಾವು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೂ ಪರಿಸರ ದಿನಾಚರಣೆ ಬಗ್ಗೆ ಅರಿವು ಮೂಡಲಿ. ಎಲ್ಲ ಟೀಚರ್ಸು ಇವತ್ತು ಗ್ರೀನ್ ಕಲರ್, ಹಸಿರು ಬಣ್ಣದ ಡ್ರೆಸ್ ಹಾಕ್ಕೊಂಡು, ಎಲ್ಲ ಮಕ್ಕಳು ಹಸಿರು ಡ್ರೆಸ್ ಹಾಕ್ಕೊಂಡು ಅದು ಒಂದು ಪ್ರೇರಣೆ ಆಗಬೇಕಂತ ಹೇಳಿ ನಾವೊಂದು ಈ ಮಾತಲ್ಲಿ ಹೇಳ್ತಾ ಇದ್ದೀನಿ. ನಮಸ್ಕಾರ.